ಅಂಕಲ್ಗ ಎಂಬ ಗ್ರಾಮ. ಆ ಗ್ರಾಮದಲ್ಲಿ ಯಲ್ಲಾಲಿಂಗ ಎಂಬ ಸಭ್ಯಸ್ಥ ರೈತ, ರಾಜಕೀಯ ಮುಖಂಡ ಇದ್ದನು. ಈತ ಬಡವರ ಪರ, ದೀನ ದಲಿತರ ಪರ, ಬಡ ರೈತರ ಪರ ಯಾವುದೇ ಪ್ರತಿಫಲ ಬಯಸದೆ ಕೆಲಸ ಮಾಡ್ತಾ ಇದ್ದ. ಇದರಿಂದ ಊರಿನ ಜನ, ಬಡವರು, ದಲಿತರು, ಲಂಬಾಣಿ ತಾಂಡ್ಯದ ಜನರು, ಸುಜಾತಿಯ ಯುವಕರು ಪ್ರತಿಯೊಂದು ಕೆಲಸಕ್ಕೆ ಯಲ್ಲಾಲಿಂಗ ಅಣ್ಣ ಅಂತ ಇದ್ರು. ಪ್ರತಿ ಕೆಲಸಕ್ಕೆ ಕರಿತಾ ಇದ್ರು. ಇದನ್ನು ಗಮನಿಸಿದ ಅದೇ ಅಂಕಲಗಿ ಗ್ರಾಮದ ದುಷ್ಟ ಕುಟುಂಬ ಮತ್ತು ಆತನ ಹಿಂಬಾಲಕರು ಇದ್ದರು. ಈ ಕುಟುಂಬದಲ್ಲಿ ಒಬ್ಬ ಪೊಲೀಸ್ ಪೇದೆ ಇದ್ದ. ಈತನ ತಮ್ಮ ಒಬ್ಬ ಕನ್ನಡ ಸಂಘಟನೆಗಾರ ಹಾಗೂ ಕುರುಬ ಸಮಾಜದ ಮುಖಂಡನೆಂದು ತಿರುಗಾಡ್ತಾ ಇದ್ದ. ಬಂಧುಗಳೇ, ಕುಟುಂಬದ ಪೊಲೀಸ್ ಪೇದೆ ಲಂಚಕೋರ, ಜೂಜುಕೋರ, ಹೆಣ್ಣು ಬಾಕುತನ ಇರುವ ವ್ಯಕ್ತಿ. ಈತನ ಕೆಲಸಕ್ಕೆ ದುಡ್ಡು ಬೇಕಲ್ಲ, ಅದಕ್ಕೆ ತನ್ನ ಸ್ವಂತ ತಮ್ಮನನ್ನು ಬಳಸಿಕೊಂಡು ವಿವಿಧ ಸಂಘಟನೆಗಳಲ್ಲಿ ಕೆಲಸ ಮಾಡಿಸಲು ಶುರು ಮಾಡಿದ. ಜನ ಬೆಂಬಲ ಪಡೆಯಲು ಹೆಬ್ಬೆರಳನ್ನ ತಮ್ಮನಿಗೆ ಬಿಟ್ಟು ಸಂಘಟನೆ ಮಾಡಲು ಶುರು ಮಾಡಿದ. ಆದರೆ ಜನ ಯಾರೂ ಈತನ ಹತ್ತಿರ ಸುಳಿಲಾರದಕ್ಕೆ ಭಯಂಕರ ಕಸಿವಿಸಿಗೊಂಡು ಯಲ್ಲಾಲಿಂಗನ ಮೇಲೆ ರಕ್ತ ಕಾರಲು ಶುರು ಮಾಡಿದ. ಈತ ಬೆಳೆದರೆ ತನ್ನ ಕಾನೂನು ಬಾಹಿರ ಕೆಲಸಕ್ಕೆ ಅಡ್ಡಿಗಾಲು ಆಗುತ್ತಾನೆ ಎಂಬ ಭಯ ಕಾಡಲು ಶುರು ಆಯಿತು. ಈತನ ಕಾನೂನು ಬಾಹಿರ ಚಟುವಟಿಕೆಗಳೆಂದರೆ ಕದ್ದು ಮರಳು ಸಾಗಾಣಿಕೆ ಮಾಡಿಸುವುದು, ವೆಪನ್ ಸ್ಮಗ್ಲಿಂಗ್ ಮಾಡುವುದು ಆಗಿತ್ತು. ಇಂಥ ಕೆಲಸ ವಿರೋಧ ಮಾಡಿ ಇಲಾಖೆ ಅಧಿಕಾರಿಗಳಿಗೆ ತಡೆಯುವಂತೆ ಒತ್ತಡ ಮಾಡುವುದು ಜೇವರ್ಗಿ ತಾಲೂಕಿನ ಪೊಲೀಸ್ ಇಲಾಖಾ ಅಧಿಕಾರಿಗಳಿಗೆ ಕಿರಿಕಿರಿಯಾಗಿತ್ತು. ಈತನ ಕಾನೂನು ಬಾಹಿರ ಚಟುವಟಿಕೆ ತಡೆದರೆ ಪೊಲೀಸರಿಗೆ ಹೊಟ್ಟೆ ತುಂಬುತ್ತಿರಲಿಲ್ಲವೇನೋ. ಯಾಕೆಂದರೆ ಸುಟ್ಕೇಸ್ ತುಂಬ ಕಂತೆ ಕಂತಿನ ನೋಟಿನ ಸುಟ್ಕೇಸ್ ಇವರು ಸರಬರಾಜು ಮಾಡ್ತಾ ಇದ್ರು. ಯಲ್ಲಾಲಿಂಗ ಸಂವಿಧಾನ, ಕಾನೂನು, ಕರ್ತವ್ಯ ಪಾಲನೆ ಎಂಬ ದಾರಿಯಲ್ಲಿ ಖಾಲಿ ಕೈಯಲ್ಲಿ ಓಡಾಡುತ್ತಿದ್ದ. ಅದಕ್ಕೆ ಪೊಲೀಸ್ ಇಲಾಖೆಯವರಿಗೆ ಕಿರಿಕಿರಿಯಾಗಿತ್ತು. ಆತ್ಮೀಯ ಸ್ನೇಹಿತರೆ, ಪೊಲೀಸ್ ಇಲಾಖೆಯ ಸಹಕಾರ, ದುಷ್ಟ ಪೇದೆ ರಾಕ್ಷಸನಂತ ಕನ್ನಡ ಪರ ಸಂಘಟನೆಗಾರ, ಕುರುಬ ಸಮಾಜದ ಮುಖಂಡ, ಮರಳು ಕಳ್ಳ, ದುಷ್ಟ ದುರುಳ ದುರ್ಯೋಧನ ಕತೆ ಮುಂದಿನ ಸಂಚಿಕೆಯಲ್ಲಿ ಕಾಯ್ತಾ ಇರಿ ಸ್ನೇಹಿತರೆ. ಯಲ್ಲಾಲಿಂಗನಿಗೆ ಆದ ಅನ್ಯಾಯ ಯಾವುದೇ ನಿಷ್ಠಾವಂತ ವ್ಯಕ್ತಿಗೆ ಈ ಸಮಾಜದಲ್ಲಿ ಆಗದಿರಲಿ.